ಆ ಕಲ್ಪನೆ ಇಟ್ಕೊಂಡೆ ನಾನು ಹೋಗಿ ನಾನು ಅವ್ರನ್ನೇ ಕೇಳ್ತಾ ಇದ್ದೀನಿ, ಇಲ್ಲಿ ವನಕಲ್ಲು ಮಲ್ಲೇಶ್ವರ ಕ್ಷೇತ್ರದ ಸ್ವಾಮೀಜಿ ಇದ್ದಾರೆ ಅಂತಲ್ಲ, ಅವ್ರು ಎಲ್ಲಿದ್ದಾರೆ, ಎಲ್ಲಿ ಸಿಗ್ತಾರೆ, ಎಲ್ಲಿ ಭೇಟಿ ಮಾಡಬೇಕು ಅಂತ. ಅವರೇ ನಾನು ಸಿದ್ಧ ಯೋಗಾನಂದ ಸ್ವಾಮೀಜಿ ಅಂತ, ನಾನೇ ಏನಾಗಬೇಕಾಗಿತ್ತು ಅಂತಂತಂದರು. ಬನ್ನಿ ಹೋಗೋಣ ಅಂತ ಕರ್ಕೊಂಬಂದರು. ಆಮೇಲೆ ನನಗೆ ಪರಮಾಶ್ಚರ್ಯ ಆಗೋಯ್ತು. ಅವರ ಜೊತೆಗೆ ಅವರ ಸಂಬಂಧಪಟ್ಟಂಥ ಒಂದು ಕಟ್ಟಡದಲ್ಲಿ ಒಂದು ಕುತ್ಕೊಳ್ಳೋದಕ್ಕೆ ಮುಂಚೆ ಅದೇ ಬೈಲಲ್ಲೇನೆ ಆ ಮಣ್ಣಿನಲ್ಲೇನೆ ದೀರ್ಘದಂಡ ನಮಸ್ಕಾರ ಹಾಕ್ಬಿಟ್ಟೆ ಅವ್ರ ಕಾಲಿಗೆ. ಯಾಕೆ ಅಂದರೆ ಎಷ್ಟೋ ಜನ ಸ್ವಾಮಿಗಳನ್ನ ನಾವು ನೋಡ್ತೀವಿ, ನಿಜವಾಗೂ ನಾನು ಕಂಡ ಕಾಯಕ ಯೋಗಿ ಅಂತಂದರೆ ಸಿದ್ಧ ಯೋಗಾನಂದರು, ಕಾಯಕ ಯೋಗಿ. ಯಾಕೆಂದರೆ ಮಂಕ್ರಿ ಒಳಗಡೆ ಮಣ್ಣನ್ನು ತುಂಬಿ ತುಂಬಿ ಅಗಾಧವಾದ ತೂಕದ ಮಣ್ಣಿನ ಮಂಕ್ರಿಯನ್ನು ಎತ್ಕೊಳ್ಳೋಕ್ಕಾಗದೇ ಇರೋಂಥ ತೂಕದಷ್ಟು ಮಣ್ಣು, ಅದನ್ನ ಹುಡುಗರೆಲ್ಲ ಸೇರಿ ಎತ್ತವರು ಯಾರ ತಲೆ ಮೇಲೆ ಅದನ್ನು ಹೊರಿಸ್ತಾರೋ, ಈ ಸ್ವಾಮೀಜಿ ಯಾರ ಮಕ್ಕಳ ಮೇಲೆ ಇಡ್ತಾರೋ ಅಂತ ನನ್ನ ಕಲ್ಪನೆ. ಆದರೆ ಮಕ್ಕಳೆಲ್ಲ ಎತ್ತಿದ್ದ ತೂಕದ ಮಂಕ್ರಿಯನ್ನ ಎತ್ತಿ ಸಪೋರ್ಟ್ ಕೊಟ್ಟು ಎತ್ತಿದಾಗ ಆ ಮಂಕ್ರಿಯನ್ನು ತಮ್ಮ ತಲೆ ಮೇಲೆ ಇಟ್ಕೊಂಡು ಆ ಮಣ್ಣನ್ನು ತಗೊಂಡೋಗಿ ಆ ಸಂಬಂಧಪಟ್ಟ ಪಾಯದಿಂದ ದೂರ ಹೊರಗಡೆ ಮಣ್ಣನ್ನು ಹಾಕಿ ಹಾಕಿ ಬರ್ತಾ ಇದ್ರು. ಮಕ್ಕಳಿಗೆ ಹೊರೆ ಆಗದೇ ಇರಲಿ, ಮಕ್ಕಳಿಗೆ ಹೊರ ಶಕ್ತಿ ಇಲ್ಲ, ಅದು ಆ ಕೆಲಸವನ್ನು ನಾನು ಮಾಡಬೇಕು ಅಂತ ಮಾಡಿದ್ದು. ಇದನ್ನ ಇವತ್ತು ಯಾರಾದರೂ ಸ್ವಾಮೀಜಿಗಳು ಏನಾದರೂ ಕಾಯಕ ಯೋಗಿ ಅಂತ ಏನಾದರೂ ಕಲಿಯದಿದ್ರೆ ಸಿದ್ಧಯೋಗಾನಂದರಿಂದ ಕಲಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳೋದಕ್ಕೆ ಇಷ್ಟ ಇಷ್ಟಪಡ್ತೀನಿ. ಅವರು ಯಾವುದೇ ಇವತ್ತು ಆ ಥರದ ಬಹಳಷ್ಟು ಜನ ಸ್ವಾಮೀಜಿಗಳನ್ನ ಬ ನಾನಾ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇರ್ತೀನಿ. ದಿನ ಬೆಳಗ್ಗೆ ಎದ್ದರೆ ಮೊಬೈಲ್ ಒತ್ತಿದ್ರೆ ನಾನು ಸ್ವಾಮೀಜಿಗಳ ಪರಂಪರೆಗಳನ್ನೇ ನೋಡ್ಕೊಂಬರ್ತೀನಿ. ಅದರಲ್ಲಿ ಇವತ್ತು ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿ ಸ್ವಾಮೀಜಿಗಳು ಕೂಡ ಆ ಒಂದು ಸಾಲಿಗೆ ಬರ್ತಾರೆ. ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಬರ್ತಾರೆ. ಆ ಮಕ್ಕಳು, ಆ ಅನಾಥ ಆ ಮಕ್ಕಳಿಗೆ, ಆ ಮಕ್ಕಳ ಸೇವೆ, ಹಬ್ಬ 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 ಖುಷಿ ಆಗತ್ತೆ. ಈ ಥರದ ಈ ಸಮಾಜಕ್ಕೆ, ಇವತ್ತಿನ ಸಮಾಜಕ್ಕೆ, ಇವತ್ತಿನ ಮಕ್ಕಳಿಗೆ ಇವತ್ತೇನಾದರೂ ನಮಗೆ ಒಂದು ಸ್ವಲ್ಪ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಕಲ್ ಇದು ಉಳಿಬೇಕು, ಬೆಳಿಬೇಕು ಅಂತಂದರೆ ಮಾನವೀಯತೆ ಅಂತ ಏನಾದರೂ ಕಲಿಯೋದಿದ್ರೆ ಅಲ್ಲಿ ಕಲಿಬೇಕು ಅಂತಕ್ಕಂಥದ್ದಕ್ಕೆ ಮತ್ತೊಂದು ಉದಾಹರಣೆ ಅಂತಂದರೆ ವನಕಲ್ಲ ಮಲ್ಲೇಶ್ವರ ಕ್ಷೇತ್ರ. ನಾನು ಹೋಗಿದ್ದಂಥ ಸಂದರ್ಭದಲ್ಲಿ ಇದ್ದಂಥ ನೂರ ನೂರ ಐದು ಮಕ್ಕಳು ಅಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ತಂದೆ ತಾಯಿ ಇಲ್ಲದ, ಯಾರೂ ದಿಕ್ಕಿಲ್ಲದ ಮಕ್ಕಳು ಅಲ್ಲಿ ಬಂದು ಏನು ಅಲ್ಲಿ ಉಳ್ಕೊಂಡಿದ್ರು. ಆ ಮಕ್ಕಳಿಗೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟು ಅವರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ಅಲ್ಲೇ ಸುತ್ತಮುತ್ತ ಇರ್ತಕ್ಕಂಥ ಶಾಲೆಗಳಿಗೆ ಹೋಗಿ ಅವ್ರಿಗೆ ಓದ್ಕೊಂಬರೋದಕ್ಕೆ ಅವಕಾಶ ಕೊಟ್ಟು ಉಳ್ಕೊಳ್ಳೋದಕ್ಕೆ ವನಕಲ್ಲು ಮಲ್ಲೇಶ್ವರ ಕ್ಷೇತ್ರದಲ್ಲಿ ವ್ಯವಸ್ಥೆ ಮಾಡಿಕೊಟ್ಟು, ನಾನೇ ಪ್ರತ್ಯಕ್ಷವಾಗಿ ಕಂಡಿರ್ತಕ್ಕಂಥದ್ದು. ಅಲ್ಲಿ ವ್ಯವಸ್ಥೆ ತಿನ್ನೋದಕ್ಕೆ ವ್ಯವಸ್ಥೆ ಇಲ್ದಿದ್ದ ಸಂದರ್ಭದಲ್ಲಿ ಯಾರೋ ಭಕ್ತಾದಿಗಳು ಬಂದು ಕೊಟ್ಟೋದಂಥ ಹಣ್ಣು ಹಂಪಲು ಬಿಸ್ಕೆಟ್ಟು ಮತ್ತೊಂದು ಮಗದೊಂದರನ್ನ ಹಂಚಿ ತಿನ್ನತಕ್ಕಂಥ ಸ್ವಾಮಿತ್ವ, ಹಂಚಿ ತಿನ್ನತಕ್ಕಂಥ ಸ್ವಾಮಿತ್ವ. ಆಮೇಲೆ ಏನೂ ಇಲ್ಲ ಅಂತಂದ್ರೆ ರಾಗಿ ಅಂಬ್ಲಿಯನ್ನ ಪ್ರತ್ಯಕ್ಷವಾಗಿ ಸ್ವಾಮೀಜಿಯವರು, ನಾನು ಕೂಡ ರಾಗಿ ಅಂಬ್ಲಿಯನ್ನು ಕುಡಿದು ಬಂದಿದ್ದೀವಿ. ಅದೇ ಪ್ರಸಾದ, ಅದೇ ಊಟ. ಅದನ್ನ ಸ್ವಾಮೀಜಿಯವರು ಕೂಡ ಅದನ್ನೇ ಮಾಡ್ಕೊಂಡ್ಬಂದಿದ್ದಾರೆ.
ಆ ಬಂದಂಥ ಹಣ್ಣು ಹಂಪಲಗಳನ್ನ ಮಕ್ಕಳಿಗೆಲ್ಲ ಹಚ್ಚಿ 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 ಎಲ್ರಿಗೂ ಹಂಚಿ ತಿಂತಕ್ಕಂಥ ದೊಡ್ಡ ಗುಣ. ಎಷ್ಟೋ ಜನ ಸ್ವಾಮೀಜಿಗಳು, ನಾನು ಹೇಳಬಾರ್ದು ಯಾರು ಅಂತಲ್ಲ, ಎಷ್ಟೋ ಜನ ಸ್ವಾಮೀಜಿಗಳು ತಮಗೆ ಬಂದಂಥ ಪ್ರಸಾದವನ್ನ ಎಷ್ಟೋ ಒಳಗೆ ಏನು ತಿಂತಾರೋ ಏನೋ ಗೊತ್ತಿಲ್ಲ, ಬಟ್ ಮಕ್ಕಳೊಟ್ಟಿಗೆ ಹಂಚ್ಕೊಳ್ತಕ್ಕಂಥ ದೊಡ್ಡ ಗುಣ ನಾನು ಸಿದ್ಧಯೋಗಾನಂದರಲ್ಲಿ ನೋಡಿದಂಥದ್ದು. ಅದು ಅವರ ಒಂದು ವಿಶೇಷವಾದ ಒಂದು ಗುಣ. ಆ ಒಂದು ಸ್ವಾಮೀಜಿಗಳ ಬಗ್ಗೆ ಹೇಳ್ತಾ ಹೋದರೆ ನಿಜಕ್ಕೂ ಕೂಡ ದೊಡ್ಡ ಇದಾಗತ್ತೆ. ಇವತ್ತೇನಾದರೂ ಸ್ವಾಮೀಜಿಗಳ ಪರಂಪರೆಯಲ್ಲಿ ಏನಾದರೂ ನಾವು ಕಲಿಯೋದಿದ್ರೆ, ತಿಳ್ಕೊಳ್ಳೋದಿದ್ರೆ ಅವರು ನಮಗೆ ಆದರ್ಶಪ್ರಾಯರಾಗ್ತಾರೆ ಸ್ವಾಮೀಜಿಯವರು. ಅವರ ಹಿನ್ನೆಲೆ, ಅವರ ಅವರನ್ನ ಬಗ್ಗೆ ಅವರ ಕುತೂಹಲ ತಿಳ್ಕೊಳ್ಳೋ ಅಂಥದ್ದು, ಅವರ ಅವರ ಪೂರ್ವಾಶ್ರಮದ ವಿಚಾರಗಳೆಲ್ಲನೂ ನಾನು ಪತ್ರಿಕೆಗಳಲ್ಲಿ ಅವರ ಬಗ್ಗೆ ಬಂದಂಥವೆಲ್ಲವನ್ನು ತೆಗೆದಿಟ್ಟುಕೊಂಡಿದ್ದೀನಿ. ಪರಮಾಶ್ಚರ್ಯ ಆಗುತ್ತೆ. ಸಂಸಾರವಂದಿಗರಾಗಿದ್ದಂತಹ ಸಿದ್ಧಯೋಗಾನಂದರು ಅಧ್ಯಾತ್ಮದ ವಿಚಾರಕ್ಕೆ ಬಂದಾಗ ಅವರು ಕೊನೆಗೆ ಸಂಸಾರವನ್ನು ತ್ಯಜಿಸಿ ಮನೆಯಲ್ಲಿ ಒಪ್ಪಿಸಿ ಬಂದು ಸಂಸಾರವನ್ನು ತ್ಯಜಿಸಿ ಬಂದು ಅಧ್ಯಾತ್ಮದಲ್ಲಿ ಜನಸೇವೆ, ಆ ಪಾರಮಾರ್ಥಿಕ ಒಂದು ಇದನ್ನು ತಿಳ್ಕೊಳ್ಳೋದಕ್ಕಾಗಿ ಬಂದ್ರಲ್ಲ, ಅದು ಸ್ವಾಮಿತ್ವ. ಸಂಸಾರದಲ್ಲಿದ್ದುಕೊಂಡು ಸಂಸಾರದಲ್ಲಿ ಏಗುತ್ತಾ ಆಧ್ಯಾತ್ಮವನ್ನು ಸ್ವೀಕಾರ ಮಾಡಿದಂಥ ದೊಡ್ಡ ಗುಣ ಅವರಲ್ಲಿತ್ತು. ಅಂಥ ಸ್ವಾಮೀಜಿಗಳು ಪರಿಪಕ್ವ ಪರಿಶುದ್ಧ ಸ್ವಾಮೀಜಿಗಳಾಗಿ ಉಳಿಯೋದಕ್ಕೆ ದಾರಿಯಾಗುತ್ತೆ ಅನ್ನೋದಕ್ಕೆ ಅವರು ನಿಜವಾಗೂ ನಮ್ಮ ಕಣ್ಮುಂದೆ ನಿದರ್ಶನ.
ಸಾರಿ ಫಾರ್ the interruptions, ಸ್ವಲ್ಪ ನಿಮ್ ವಾಯ್ಸ್ ಸ್ವಲ್ಪ ರೆಸ್ಟ್. ಆ ಸ್ವಾಮೀಜಿಯವರು ಅದನ್ನೇ ಹೇಳ್ತಾ ಇದ್ರು, ಮನುಕುಲದ ಒಳಿತಿಗಾಗಿ ಯೋಗದ ಮಹತ್ವ ಬಹಳ ಮುಖ್ಯ ಇದೆ. ಅದ್ರ ಜೊತೆಗೆ ನಾವು ಕಾಯ ವಾಚ ಮನಸ ಮಗ ಪರಿಶುದ್ಧವಾಗಿರೋದ್ರ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸ್ಬೇಕು. ಇವತ್ತಿನ ಶಿಕ್ಷಣದಲ್ಲಿ ನೈತಿಕ ವಿದ್ಯೆಯ ಮೌಲ್ಯ ಸ್ವಲ್ಪ ಕಡಿಮೆ ಇದೆ. ನಾವು ನೈತಿಕ ವಿದ್ಯೆ ಕಲಿಸ್ಬೇಕು ಮಕ್ಕಳಿಗೆ, ಆಧುನಿಕ ವಿದ್ಯೆ ಜೊತೆಗೆ ಅದು ಇದ್ರೇನೆ ನಮ್ಮ ಒಂದು ಮಕ್ಕಳಲ್ಲಿರೋ ದುರ್ನಡತೆ ಅನೀತಿ ಎಲ್ಲ ಕಡಿಮೆ ಆಗುತ್ತೆ. ಇದರ ಮಹತ್ವ ಮಕ್ಕಳಿಗೆ ಬೇಕೇ ಬೇಕು ಅಂತ ಹೇಳಿ ನಮ್ಮ ದಾರ್ಶನಿಕರದ್ದು ತ್ರಿಪದಿಗಳು, ವಚನಗಳು ಆ ಮತ್ತೆ ಇಂಥವನ್ನೆಲ್ಲ ಪ್ರತಿದಿನ ಮಕ್ಕಳಿಗೆ ಅದನ್ನ ವಾಚನೆ ಮಾಡ್ತಾ ಅದ್ರದ್ದು ವಿವರಣೆಗಳನ್ನ ಕೊಡ್ತಾ ಮಕ್ಕಳಿಗೆ ನೈತಿಕತೆ ಕಲ್ಸ್ಕೊಡ್ತಾ ಇದ್ರು. ಪ್ರತಿಯೊಂದು ಮಗುನು ಒಂದು ಸರ್ವಜ್ಞರ ತ್ರಿಪದಿ ಹೇಳ್ಬಿಟ್ಟೇನೇನೆ ಪ್ರಸಾದ ತಗೋಬೇಕಿತ್ತು. ಅದು ಒಂದು ಶಿಸ್ತು ಮಾಡ್ಬಿಟ್ಟಿದ್ರು ಆ ಮಠದಲ್ಲಿ. ತಮಗೂ ಗೊತ್ತಿರೋ ನೂರ ಐದು ಮಕ್ಕಳು ಒಂದು ರಿಪೀಟ್ ಆಗ್ಬಾರ್ದು, ಇನ್ನು ಅದು ರಿಪೀಟ್ ರಿಪೀಟ್ ಆಗ್ಬಾರ್ದು. ಒಬ್ಬ ಅವ್ನ ಮುಂದಿನವ್ನು ಹೇಳ್ಬಿಟ್ಟ ಅಂದ್ರೆ ಅದ್ರ ನೆಕ್ಸ್ಟ್ ಅವನು ಅದನ್ನ ಹೇಳ್ಬಾರ್ದು, ಬೇರೆದು ಹೇಳ್ಬೇಕು. ಹಾಗೆ ಅದು ಬಹಳ ಸುಸ ಖುಷಿ ಆಗ್ತಾ ಇತ್ತು ಸರ್. ಅದು ಆ ತ್ರಿಪದಿಗಳಲ್ಲಿ ಏನ್ ಸರ್ ವೇದಗಳ ಸಾರ ಸರ್ ಅದು. ನಮ್ಮ ಈಗ ಏನ್ ದಾರ್ಶನಿಕರು ಕೊಟ್ಟಿದ್ದಾರೆ ವಚನಗಳು, ತ್ರಿಪದಿಗಳು, ಅದು ನಮ್ಮ ಪುರಾಣ ಪುಣ್ಯಕಥೆಗಳದ್ದು ವೇದಗಳ ಸಾರನೇ ಅದು. ಅಂಥದ್ದು ನಮ್ಮ ಮಕ್ಕಳಿಗೆ ಅರಿವು ಮೂಡಿಸಿದ್ರಲ್ಲ ಸರ್. ನಮ್ಮ ಆಡು ಭಾಷೆಯಲ್ಲಿ ಇರುವಂತದ್ದು ಮಕ್ಕಳಿಗೆ ಅರ್ಥ ಆಗೋ ರೀತಿಲಿ. ಈಗ ಶ್ಲೋಕ ನಮ್ಗೆ ಅರ್ಥ ಆಗಲ್ಲ, ಆ ಇಂಥದ್ರಲ್ಲಿ ಅರ್ಥ ಆಗ್ತಾ ಇತ್ತು ವಚನಗಳು ಮತ್ತೆ ತ್ರಿಪದಿಗಳು, ಅದನ್ನ ಸ್ವಲ್ಪ ವ್ಯಾಖ್ಯಾನ ಕೊಟ್ಕೊಂಡು ಹೇಳ್ತಾ ಇದ್ರು. ನಿಜವಾಗ್ಲೂ ಮಕ್ಕಳಿಗೆ ಎಂಥ ಒಂದು ಮುಖ್ಯವಾದ ಶಿಕ್ಷಣ ಕೊಟ್ಟರು ಅಲ್ಲಿ ಅನ್ನೋದ್ರ ಯೋಗದ ಜೊತೆಗೆ ಈ ಒಂದು ನೈತಿಕತೆ ಬಗ್ಗೆ, ದಾರ್ಶನಿಕರ ನುಡಿಮುತ್ತುಗಳ ಬಗ್ಗೆ ಹೇಳ್ತಾ ಮಾಡ್ತಾ ಅದು ಒಂದು ವಿಶೇಷ ಸರ್ ನಮ್ಮ ಸ್ವಾಮೀಜಿಯವ್ರದ್ದು ಮಾಡಿದ ವಿಚಾರ.
ಜಯಲಕ್ಷ್ಮಿ ಮೇಡಮ್ ಅವರು ಏನು ಹೇಳ್ತಾ ಇದ್ದಾರೆ, ಇದು.